ಭಾರತೀಯ ಜನತಾ ಪಕ್ಷದ ಓಬಿಸಿ ಮೋರ್ಚಾ ವತಿಯಿಂದ ಸದಸ್ಯತ್ವ ಅಭಿಯಾನ ಮತ್ತು ರಾಜ್ಯ ಮಟ್ಟದ ಕಾರ್ಯಾಗಾರವನ್ನು ಪಕ್ಷದ ಹಿರಿಯ ನಾಯಕ ನಂದೀಶ್ ರೆಡ್ಡಿ ಬೆಂಗಳೂರಿನಲ್ಲಿಂದು ಉದ್ಘಾಟಿಸಿದರು. ಒಬಿಸಿ ಹಿಂದುಳಿದ ಮೋರ್ಚಾ ರಾಜ್ಯಾಧ್ಯಕ್ಷ ರಘು ಕೌಟಿಲ್ಯ, ಪ್ರಧಾನ ಕಾರ್ಯದರ್ಶಿಗಳಾದ ಸೋಮಶೇಖರ್, ಅವ್ವಣ್ಣ ಮ್ಯಾಕೇರಿ ಮತ್ತಿತರರು ಉಪಸ್ಥಿತರಿದ್ದರು.
ಸೂಚನೆ ಇತ್ತು. ತಾವೆಲ್ಲರೂ ಜಿಲ್ಲೆಗಳಿಂದ ಸಾಕಷ್ಟು ಹಾಗೆ ನಮ್ಮ ಸಂಘಟನೆಯಲ್ಲಿ ಒಬಿಸಿ ಮೋರ್ಚಾ ನಮ್ಮ ರಾಜ್ಯದ ಪ್ರಧಾನ ಕಾರ್ಯದರ್ಶಿ.
ಮಾತ್ರ ಅದರ ಕೀರ್ತಿಯ.
ಈ ವೇಳೆ ನಂದೀಶ್ ರೆಡ್ಡಿ ಪಕ್ಷದ ಸದಸ್ಯತ್ವ ಅಭಿಯಾನಕ್ಕೆ ದೆಹಲಿಯಲ್ಲಿ ನಿನ್ನೆ ಪ್ರಧಾನಿ narendra modi ಅವರು ಚಾಲನೆ ನೀಡಿದ್ದಾರೆ.
ನಾವೆಲ್ಲ ನಮ್ಮ
ರಾಜ್ಯದಲ್ಲಿ ನಾಳೆ ಪಕ್ಷದ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಅವರು ಅಧಿಕೃತವಾಗಿ ಆರಂಭಿಸಲಿದ್ದಾರೆ. ಹೆಚ್ಚು ಸದಸ್ಯರಾಗುವ ಮೂಲಕ ಪಕ್ಷವನ್ನು ಮತ್ತಷ್ಟು ಸಂಘಟಿಸಿರುವ ಅಗತ್ಯವಿದೆ ಎಂದು ಹೇಳಿದರು.
ನೂರು ವರ್ಷ, ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಜನಿಸಿರ್ತಕ್ಕಂಥ ಅಟಲ್ಜಿರವರದ ನೂರು ವರ್ಷ ಮುಗಿತಕ್ಕಂಥ ವರ್ಷದಲ್ಲಿ ನಾವು ಈ ಒಂದು ಸದಸ್ಯತ್ವ ಅಭಿಯಾನವನ್ನ ಇದರಲ್ಲಿ ನಾವೆಲ್ಲ ಪಾತ್ರದಾರರಾಗ್ತಾ ಇದ್ದೀವಿ.
ರಘು ಕೌಟಿಲ್ಯ, ಪಕ್ಷದ ಸದಸ್ಯತ್ವ ಅಭಿಯಾನವನ್ನು ಕ್ರಾಂತಿ ರೀತಿ ಮಾಡಬೇಕಿದೆ.
ಈ ಸದಸ್ಯತ್ವ ಅಭಿಯಾನದ
ಈ ನಿಟ್ಟಿನಲ್ಲಿ ಹಿಂದುಳಿದ ಮೋರ್ಚಾದ ಪಾತ್ರ ಹಿರಿದು, ಹೆಚ್ಚು ಹೆಚ್ಚು ಸದಸ್ಯರನ್ನು ನೋಂದಾಯಿಸುವ ಪ್ರಯತ್ನ ಮಾಡೋಣ ಎಂದರು.
ಒಂದು ಮಹಾ ಕಾರ್ಯಕ್ರಮ ಇಡೀ ರಾಜ್ಯದಲ್ಲಿ
ಕಾಂಗ್ರೆಸ್ ಪಕ್ಷ ಅರವತ್ತರಿಂದ ಎಪ್ಪತ್ತು ವರ್ಷಗಳ ಕಾಲ ದೇಶವನ್ನು ಆಳಿದ್ದು, ಮತ ಬ್ಯಾಂಕ್ ರಾಜಕಾರಣಕ್ಕಾಗಿ ಕೆಲವೇ ಸಮುದಾಯಗಳಿಗೆ ಒತ್ತು ನೀಡಿ ಬಡವರು, ಶೋಷಿತರು, ಹಿಂದುಳಿದ ಸಮುದಾಯವನ್ನು ಕಡೆಗಣಿಸಿದೆ ಎಂದು ಹೇಳಿದರು.
ಭಾರತೀಯ ಜನತಾ ಪಾರ್ಟಿಗೆ ಸದಸ್ಯತ್ವವನ್ನು ಎಷ್ಟು ನೋಂದಣಿಯನ್ನು ಮಾಡಿಸುವಂಥ ಒಂದು ಕಾರ್ಯಕ್ರಮ. ಬಹುಶಃ ಇಡೀ ವಿಶ್ವದಲ್ಲಿ ಅತಿ ಹೆಚ್ಚು ಸದಸ್ಯರನ್ನು ಹೊಂದಿರತಕ್ಕಂಥ ಒಂದು.